ನಮಸ್ತೆ ವೀಕ್ಷಕರೇ. ಕಾಮನಬಿಲ್ಲು ಆಕಾಶದಲ್ಲಿ ಮಳೆಯ ಆದ ನಂತರ ಕಾಣುವಂತಹ ಒಂದು ವಿಶೇಷವಾದಂತಹ ರಚನೆ ಅಂತಲೇ ನಾವು ಹೇಳ್ಬೋದು. ಇದು ನಿಜಕ್ಕೂ ಪ್ರಕೃತಿಯ ಅತ್ಯದ್ಭುತ ದೃಶ್ಯಗಳಲ್ಲಿ ಒಂದು ಅಂತ ನಾವು ಖಂಡಿತ ಹೇಳ್ಬೋದು. ಇಂಥ ಕಾಮನಬಿಲ್ಲು ಇದು ಹೇಗೆ ಆಗ್ತದೆ, ಅದರ ರೂಪ ಹೇಗೆ ಗೊಳ್ಳುತ್ತದೆ ಅನ್ನುವಂಥದ್ದನ್ನ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಕಾಮನಬಿಲ್ಲು ಆಗಬೇಕು ಅಂತಂದರೆ ಅದಕ್ಕೆ ಮಳೆ ಬಂದಿರಬೇಕು, ಆಮೇಲೆ ಸೂರ್ಯ ಮ ಮೋಡದ ಹಿಮ್ಮುಖದಲ್ಲಿ ಇರಬೇಕು. ಇಂತಹ ಸಮಯದಲ್ಲಿ ಮಾತ್ರ ನಿಮಗೆ ಕಾಮನಬಿಲ್ಲಿನ ರಚನೆಯನ್ನು ನೋಡೋದಕ್ಕೆ ಸಾಧ್ಯ. ಹಾಗಿದ್ರೆ ಇದು ಹೇಗೆ ಆಗುವಂಥದ್ದು, ಬಣ್ಣ ಹೇಗೆ ವಿಭಜನೆ ಆಗ್ತದೆ ಅಂತ ಹೇಳಿದರೆ, ಕಾಮನಬಿಲ್ಲು ಆಗೋದಕ್ಕೆ ಕಾರಣವಾದ ಅತ್ಯಂತ ಮುಖ್ಯ ಅಂಶ ಅಂದರೆ ಅದುವೇ ಮಳೆಯ ಬಿಂದು, ಮೋಡಗಳ ರೂಪದಲ್ಲಿರುವಂತಹ ನೀರಿನ ಅಂಶ. ಇದಕ್ಕೆ ಸೂರ್ಯನ ಬೆಳಕು ತಾಗಿದಂಥ ಸಮಯದಲ್ಲಿ ಅದು ಆ ಬೆಳಕು ಒಳ ನೀರಿನ ಬಿಂದಿನ ಒಳಗೆ ಹೋಗಿ ಆ ನಂತರ ಪುನಃ ಅಲ್ಲಿಂದ ಪ್ರತಿಫಲಿಸ್ತದೆ. ಆ ಪ್ರತಿಫಲನಗೊಂಡಂತಹ ಬೆಳಕು ಹೊರಗಡೆ ಬರುವಂತಹ ಸಮಯದಲ್ಲಿ ಅದು ಏಳು ಬಿ ಬಣ್ಣಗಳಾಗಿ ವಿಭಜನೆಯಾಗುತ್ತದೆ. ಸೊ ಈ ಏಳು ಬಣ್ಣಗಳೇ ನಮಗೆ ಆಕಾಶದಲ್ಲಿ ಕಾಮನ ಬಿಲ್ಲಿನ ರೂಪದಲ್ಲಿ ಕಾಣುತ್ತದೆ. ಆ ಏಳು ಬಣ್ಣಗಳು ಯಾವುದೆಲ್ಲ ಅಂತ ಹೇಳಿದರೆ, ಕೆಂಪು, ಕಿತ್ತಳೆ, ಹಳದಿ, ಹಸಿರು, ನೀಲಿ, ಇಲಂಜಿ, ನೇರಳೆ, ಈ ಎಲ್ಲ ಬಣ್ಣಗಳು ಕಾಮನಬಿಲ್ಲು ಮೂಡಿದಂಥ ಸಮಯದಲ್ಲಿ ನಮಗೆ ಗೋಚರಿಸುತ್ತದೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.